Audio Jungle.
ಕಾಲೇಜಿನ ದಿನಗಳಿಂದಲೇ ಪರಸ್ಪರ ಪ್ರೀತಿಸುತ್ತಿದ್ದ ಇಬ್ಬರು ಪ್ರೇಮಿಗಳು ಸ್ವಲ್ಪ ದಿನಗಳು ದೂರವಾಗಿದ್ದು, ಹೊಸ ವರ್ಷದ ಆಚರಣೆ ವೇಳೆ ಖಾಸಗಿ ಹೋಟೆಲ್ಗೆ ಬಂದಿದ್ದ ಪ್ರಿಯಕರನ ಬಳಿ ಹೋಗಿ ಗಲಾಟೆ ತೆಗೆದು ಮೊದಲೇ ನಿರ್ಧರಿಸಿದಂತೆ ಚಾಕುವಿನಿಂದ ಇರಿದ ಘಟನೆ ಹೊಸ ವರ್ಷದ ಹಿಂದಿನ ದಿವಸ ತಡರಾತ್ರಿಯಲ್ಲಿ ನಡೆದಿದೆ. ಹಾಸನ ತಾಲೂಕಿನ ಎ ಗುಡುಗನಹಳ್ಳಿ ಗ್ರಾಮದ ಮನುಕುಮಾರ್ 24 ವರ್ಷ ಎಂಬುವರೇ ಪ್ರಿಯತಮೆಯಿಂದ ಚಾಕು ಇರಿತಕ್ಕೆ ಒಳಗಾದವನು. ನಗರದ ಬಿಎಂ ರಸ್ತೆಯಲ್ಲಿರುವ ಖಾಸಗಿ ಹೋಟೆಲ್ ಗೇಟಲ್ಲಿ ತಡರಾತ್ರಿ ಈ ದುರ್ಘಟನೆ ನಡೆದಿದ್ದು, ಭವಾನಿ ಎಂಬುವಳು ಮನುಕುಮಾರ್ ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದಳು. ಈ ವೇಳೆ ಇವರಿಬ್ಬರಲ್ಲಿ ಪ್ರೀತಿ ಪ್ರೇಮ ನಡೆಯುತ್ತಿತ್ತು. ಏಕೋ ಕೆಲ ದಿನಗಳಿಂದ ಇಬ್ಬರು ಬೇರೆಯಾಗಿದ್ದರು. ಯಾವ ಕರೆ ಕೂಡ ಮಾಡಿರಲಿಲ್ಲ. ನಿನ್ನೆ ರಾತ್ರಿ ಹೊಸ ವರ್ಷಾಚರಣೆ ಸ್ನೇಹಿತರ ಜೊತೆಗೆ ಖಾಸಗಿ ಹೋಟೆಲ್ಗೆ ಬಂದಿದ್ದ ಮನುಕುಮಾರ್ ವಿಚಾರ ತಿಳಿದುಕೊಂಡು ಪದೇ ಪದೇ ಮನುಕುಮಾರ್ಗೆ ಭವಾನಿ ಫೋನ್ ಮಾಡಿರುವುದು ಏಕೋ ರಿಸೀವ್ ಮಾಡಲಿಲ್ಲ. ತಡರಾತ್ರಿ 12:30ಕ್ಕೆ ಹೋಟೆಲ್ ಬಳಿ ಬಂದ ಭವಾನಿಯು ಅಲ್ಲೇ ಬಿದ್ದಿದ್ದ ಪಾಸ್ ಹಾಕಿಕೊಂಡು ಗೇಟ್ ಒಳಗೆ ಹೋದಳು. ಅಷ್ಟರಲ್ಲಿ ಮನುಕುಮಾರ್ ಗೇಟ್ ಬಳಿ ಬಂದನು. ಈ ವೇಳೆ ಭವಾನಿ ಹಾಗೂ ಮನುಕುಮಾರ್ ನಡುವೆ ಜಗಳ ಶುರುವಾಯಿತು. ತಕ್ಷಣ ಜಗಳ ಮನುಕುಮಾರ್ ಸ್ನೇಹಿತರು ಬಿಡಿಸಲು ಮುಂದಾದರು. ನೋಡು ನೋಡುತ್ತಿದ್ದಂತೆ ಈ ವೇಳೆ ಮನುಕುಮಾರ್ಗೆ ಭವಾನಿ ಏಕಾಏಕಿ ಚಾಕುವಿನಿಂದ ಇರಿದಳು. ಕೂಡಲೇ ಮನುಕುಮಾರ್ನನ್ನು ಜಿಲ್ಲಾ ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆಗೆ ಸೇರಿಸಿದರು. ಸ್ಥಿತಿ ಗಂಭೀರವಾದ್ದರಿಂದ ಐಸಿಯುನಲ್ಲಿ ಇಟ್ಟು ಚಿಕಿತ್ಸೆ ಕೊಡಲಾಗುತ್ತಿದೆ. ಮನುಕುಮಾರ್ ಹಾಸನದಲ್ಲಿ ಹಾರ್ಡ್ವೇರ್ ಮತ್ತು ಪ್ಲೈವುಡ್ ಅಂಗಡಿ ಇಟ್ಟುಕೊಂಡು ಕೆಲಸ ಮಾಡುತ್ತಿದ್ದರು. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಕೆಆರ್ಪುರಂ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದ್ದು, ಪೊಲೀಸರು ಈ ಬಗ್ಗೆ ತನಿಖೆ ಮುಂದುವರೆಸಿದ್ದಾರೆ. ಈ ವೇಳೆ ಚಾಕು ಇರಿತಕ್ಕೆ ಒಳಗಾದ ಸಂಬಂಧಿಕರು ಮಾಧ್ಯಮದ ಮುಂದೆ ಘಟನೆ ಬಗ್ಗೆ ತಿಳಿಸಿ ತಮ್ಮ ಅಳಲು ತೋಡಿಕೊಂಡರು.
ಏನು ಲವ್ ಗಿವ್ ಮಾಡ್ತಾಯಿದ್ರು?
ಅದೇನಪ್ಪ, ಅದೇನು ಗೊತ್ತಿಲ್ಲ ನಮ್ಗೆ. ಅದೇನು ಮಾಡ್ತಾರೆ ಏನಂತ ಗೊತ್ತಿಲ್ಲ. ಒಂದೇ ಕ್ಲಾಸ್ಮೇಟ್ ಒಟ್ಟಿನಲ್ಲಿ.
ಎಷ್ಟು ಗಂಟೆ ಚುಚ್ಚಿದ್ದು?
12:30ರಲ್ಲಿ.
12:30. ಈಗ ಡಾಕ್ಟ್ರ್ ಏನು ಹೇಳ್ತಿದ್ದಾರೆ ಹುಡುಗಿದು?
ಡಾಕ್ಟ್ರಿಗೆ ಒಂಚೂರು ಸೀರಿಯಸ್ ಐತೆ, ಒಂಚೂರು ಚೆಕ್ ಮಾಡ್ಬೇಕು ಅಂತ ಹೇಳಿದ್ರು.
ಏನು ಚಾಕು ತಗೊಬಂದಿದ್ಲ ಹುಡುಗಿ?
ಚಾಕು ಜೋಬಲ್ಲಿ ಇಟ್ಕೆ ಬಂದಿದ್ದ ಅವಳೆ.
ಎಲ್ಲಿ ಪಾರ್ಟಿ ನಡೀತಿದೆ?
ಅಶೋಕ ಹೋಟ್ಲಲ್ಲಿ.
ಅಶೋಕ ಹೋಟ್ಲ್ ಒಳಗೆ.
ಅಶೋಕ ಹೋಟ್ಲ್ ಒಳಗಡೆನೆ.
ಹಾಂ.
ಆಮೇಲೆ ಪೊಲೀಸ್ನವರೆಲ್ಲ ಅಲ್ಲೇ ಇದ್ದರು, ಅವರೇ ಬಂದರು. ಆಮೇಲೆ ಅವರೇ ಒಬ್ಬರು ಕರ್ಕೊಬಂದು ಅಡ್ಮಿಟ್ ಮಾಡಿದ್ರು.
ಹಾಂ.
ಅಲ್ಲ, ಇಬ್ಬರು ಒಟ್ಟಿಗೆ ಹೋಗಿದ್ರಾ ಅಥವಾ ಹೆಂಗೆ?
ಇಲ್ಲ, ಬೇರೆ ಬೇರೆ ಹೋಯ್ತು. ಫಸ್ಟೇ ಹೋಗಿದ್ದ, ಅವಳು ಹುಡುಕಿ ಹೋಗಿರೋದು ಕೊನೆಗೆ. ಫಸ್ಟೇ ಪಾರ್ಟಿಗೆ ಹೋಗಿದ್ದ.
ಅವ್ರಿಗೆ ಎಂಟ್ರಿ ಇತ್ತಾ?
ಅವ್ರಿಗೆ ಎಂಟ್ರಿ ಇಲ್ಲ, ಅವಳಿಗೆ ಇರಲಿಲ್ಲ.
ಹೆಂಗೆ
ಮತ್ತೆ ಹೆಂಗೆ ಹೋಗಿದ್ರು?
ಅವಳು ಹೆಂಗೆ ಹೋದ್ಲು ಅಂತ ಗೊತ್ತಿಲ್ಲ. ಎಲ್ಲ ಹೊರಗಡೆ ಬರ್ತಾರಲ್ಲ, ಯಾರ್ದೋ ಪಾಸ್ ಇಸ್ಕೊ ಹೋಗಿ ಬ್ಯಾಡ್ಜ್ ಇಸ್ಕೊಂಡು ಒಳಗೆ ಹೋಗಿರೋದು ಕೊನೆಗೆ 12 ಗಂಟೆಗೆ.
ಅವರು ಇಬ್ಬರು ಲವ್ ಮಾಡ್ತಾಯಿದ್ರಾ?
ಅದೇನಪ್ಪ, ಅದೇನು ಗೊತ್ತಿಲ್ಲ ನಮ್ಗೆ. ಲವ್ ಮಾಡ್ತಾಯಿದ್ರೆ ಏನು ಮಾಡ್ತಾರೆ, ಒಟ್ಟು ಒಂದೇ ಕ್ಲಾಸ್ಮೇಟ್, ಒಂದೇ ಊರು.
ನಿಮ್ಮ ಹೆಸರು?
ನನ್ನ ಹೆಸರು ತನುಕುಮಾರ್.
ಓಕೆ.
ಹ್ಞೂ.
ಮತ್ತೆ ದೊಡ್ಡ ಚಾಕು ಹಾಕ್ಯಾಳಂತೆ ಸೈಡಲ್ಲಿ, ಗೇಟ್ ಗೇಟಲ್ಲಿ ಸೈಡಾಗಿ ಏಟಾಯ್ತೆ,
ಈಗೇನು ಚಾಕು ಹಾಕಿದ್ದಾರಾ? ಹಾಂ.
ಏನು ಜಾಸ್ತಿ ಸೀರಿಯಸ್ ಆಗಿದೆಯಾ?
ಚಾಕು ಹಾಕ್ಯಾಳ. ಸೀರಿಯಸ್ ಆಪ್ರೇಷನ್ ಆಗ್ಬೇಕಂತ,
ಈಗ ಡಾಕ್ಟ್ರ್ ಏನಂತ?
ಏನಂತ
ಆಪ್ರೇಷನ್ ಆಗಬೇಕು ಅಂತ.
ಯಾರು ಚಾಕು ಹಾಕಿರೋದೇನೋ ಗೊತ್ತಿಲ್ಲ.
ಹುಡುಗಿ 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 ಹಾಕಿರೋದು.
ಏನು ಇವರಿಬ್ರು ಫಸ್ಟ್ ಪ್ರೀತಿ ಮಾಡ್ತಾರೆ?
ಪ್ರೀತಿ ಮಾಡ್ಕೊಂಡಿದ್ರಂತ ನಮಗೆ ಗೊತ್ತಿಲ್ಲ ಸರ್ ಅದು. ಅವಳು ಒಂದು ವರ್ಷದಿಂದ ಈಚೆ ಗಲಾಟೆ ಆಗಿತ್ತು ನಮ್ಮ ಮನೆ ಹತ್ರ ಸುಮಾರು. ನಾನು ಇರಲಿಲ್ಲ, ನಾವು ಬೆಂಗಳೂರಿಗೆ ಹೋಗಿದ್ದೆ. ಬೆಂಗಳೂರಿಂದ ಬರೋತ್ತಿಗೆ ಗಲಾಟೆ ಆಯಿತು. ನಾನು ಅಲ್ಲಿ ಫ್ಯಾಕ್ಟ್ರಿ ನಂಬರ್ ಇಸ್ಕೊಂಡು ಫೋನ್ ಮಾಡಿದೆ, ಯಾಕೆ ಹಿಂಗೆಲ್ಲ ಆಂಟಿ, ನೀನೇನು ಟೆನ್ಷನ್ ತಗೊಬೇಡ, ನಾವು ಫ್ರೆಂಡ್ಶಿಪ್ ಥರ ಇದ್ದೀವಿ ಕಣಂಟಿ, ಅವನಿಗೂ ನನಗೂ ಏನೂ ಸಂಬಂಧ ಇಲ್ಲ, ನಾನು ಏನಿಲ್ಲ, ಅಣ್ಣ ತಮ್ಮಂದಿರು ಬಂದು ಗಲಾಟೆ ಮಾಡೋರು ಕಣಂಟಿ, ಅಷ್ಟು ಬಿಟ್ಟು ನಾನು ಏನಿಲ್ಲ ಅಂತ ಹೇಳಿದ್ದು ಒಂದು ಯಾವಾಗ ನಮಗೆ ಗೊತ್ತಿತ್ತು.
ಏನು ಕೆಲಸ ಮಾಡ್ತಿದ್ರು ಮನು?
ಮನು ಅಂಗಡಿ ಮಾಡಿದ್ವಿ, ಪ್ಲೌಡ್ ಅಂಗಡಿ ಬಾಂಬೆ ಬಜಾರ್ದಲ್ಲಿ.
ಹಾಸನದಲ್ಲಿ. ಯಾವ ಹುಡುಗಿ ಹೆಂಗೆ ಪರಿಚಯ?
ಪರಿಚಯ ಒಂದೇ ಊರು,
ಒಂದೇ.
ಒಂದೇ ಊರು.
ನಿಮ್ಮ ಹೆಸರು?
ಜಯಲಕ್ಷ್ಮಿ.
ಪ್ರಕಾಶ್ ಅವ್ರು ಯಾರನ್ನ ಮಾತಾಡ್ಸ್ತಿದ್ದ ಕರೆಯಲ್ಲಿ.
Srinivas, TV 46 Malenadu news, Hassan.